ಅದೇನು ಮರ ಹಂಗೈತಿ
ಇದು ಒಂದು ವಿಶೇಷತೆ ಏನು ಗೊತ್ತಾ?
ಅಲ್ಲ,
ಇಂಡಿಯಾ ಬುಕ್ ಆಫ್ ರೆಕಾರ್ಡು ಮತ್ತು ಲಿಮ್ಕಾದಲ್ಲೂ ಕೂಡ ದಾಖಲಾಗಿರುವಂಥ ಒಂದು ಮೂರ್ತಿ ಇದು. ಅದರಲ್ಲೂ ಪಂಚಲೋಹದಲ್ಲಿ ರೆಡಿಯಾಗಿರುವಂಥ ಮೂರ್ತಿ.
ಈ ಪಂಚಲೋಹ ಅಂತಂದರೆ
ಬೆಳ್ಳಿ, ತಾಮ್ರ, ಈ ರೀತಿಯಾದಂತಹ ಐದು ಲೋಹಗಳು ಮಿಕ್ಸಪ್ ಆಗಿ ಕಂಪ್ಲೀಟ್ ಆಗಿ ನಿರ್ಮಾಣವಾಗಿರುವಂಥದ್ದು.
ಹಾಂ ಹ್ಞೂ ಹಾಂ ಹಾಂ
ಹಿತ್ತಾಳೆ, ಈ ರೀತಿಯಾದಂಥ ಒಂದು ಐದು ಏನು ಪಂಚಲೋಹಗಳು ಬರುತ್ತೆ, ಅದರ ಒಂದು ಕಂಪ್ಲೀಟ್ ಆದಂಥ ಒಂದು ಮೂರ್ತಿ ಇದು.
ಹ್ಞೂ
ತುಂಬ ವಿಶೇಷವಾದಂಥ ಮೂರ್ತಿ.
ಓಕೆ.
ಇಲ್ಲಿ ಈ ಅದರಲ್ಲೂ ಕೂಡ ಈ ಮೂರ್ತಿ ಹತ್ರ ಬಂದು ರೀಲ್ಸ್ ಮಾಡೋವಂಥವ್ರು ಅವ್ರ ಸಂಖ್ಯೆ ಜಾಸ್ತಿ ಇರುತ್ತೆ.
ಇದೇನು ಮಾರಾಯ,
ನೋಡು ಕೈ ಮುಖ,
ಅದಲ್ಲ ಅಲ್ಲಲ್ಲ, ನಾವು ಪುರಾಣ ಪ್ರವಚನ ಕತೆ ಸಿನಿಮಾದಲ್ಲಿ ಕೇಳಿದ್ವಿ, ಬಟ್ ಚಾಮುಂಡೇಶ್ವರಿ ತಾಯಿ ಡೈರೆಕ್ಟಾಗಿ ಹಿಂಗೆದ್ರು ನಿಂತವಳೇನೋ ಅಂತಂಗಿಲ್ಲ ಇದು.
ತಾಯಿ ಕಾಪಾಡ್ತಾಳೆ. ಹಾಂ ಹಾಂ, ತುಂಬ ಅದ್ಭುತವಾಗಿರೋಂಥ ಮೂರ್ತಿ ಇದು. ನನಗಂತೂ ಬಂದೊಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು, ಹಿಂಗೇ ನೋಡ್ಕೊಂಡು ನಿಂತಿದ್ದೀನಿ ನಾನಂತೂ.
ಅಲ್ಲಲ್ಲ ಅಲ್ಲ, ಎಂಥ ಅದ್ಭುತ ಮರ ಇದು. ನಿಜ ನಿಜ ನೋಡ್ತಿದ್ರೆ ಎಲ್ಲ ಒಂದು ಕಡೆ ಭಾವುಕತೆ ಹುಟ್ಟುತ್ತಲ್ಲ.
ನಿಜವಾಗ್ಲೂ ಇಲ್ಲಿ ಬಂದ್ಮೇಲೆ ನಾನು ಹೇಳದ್ನಲ್ಲ, ಪಾಸಿಟಿವ್ ವೈಬ್ ಸ್ಟಾರ್ಟ್ ಆಗಿದೆ ಅಂತ.
ಅಲ್ಲಲ್ಲ, ಎಷ್ಟೋ ಜನ ಏನೆಲ್ಲ ನೋವುಗಳನ್ನ ಎಷ್ಟು ಇಟ್ಕೊಂಡು ಅಮ್ಮ ಬಗೆಹರ್ಸು ಅಂತೇಳಿ ಬರ್ತಾರಲ್ಲ, ಮೋಸ್ಟ್ಲಿ ಆ ವಿಗ್ರಹ ನೋಡೋದ್ರೊಳಗಡೆನೆ ಅವರು ಎಲ್ಲ ಕಷ್ಟ ಅರ್ಥ ಬಗೆಹರಿದೋಗಿರ್ತೇನೆ.
ಹ್ಞೂ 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 ಅವ್ರ ಕಷ್ಟ ಅರ್ಧ ಬಗೆಹರಿದೋಗಿರುತ್ತೆ. ಹೌದು ಹೌದು ಹೌದು.
ನನಗೆ ಒಂಥರ ಹೆಂಗೆ ಅನ್ಸುತ್ತೆ ಅಂತಂದ್ರೆ, ಇದು ನಿಜವಾಗ್ಲೂ ಸಾಕ್ಷಾತ್ ದೇವಿನೇ ನಿಂತಾಳೇನೋ ಅನ್ಸುತ್ತೆ. ಈ ಕಡೆ ಜಿಂಕೆ ಗಿಂಕೆ ಎಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಇದನ್ನ.
ಇಲ್ಲ, ಕಂಪ್ಲೀಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಇದು ಒಂಥರ ಪುಣ್ಯಕ್ಷೇತ್ರ ಆದಂಗೆ ಆಗ್ಬಿಟ್ಟಿದೆ.
ಆ ಪುಣ್ಯಕ್ಷೇತ್ರನೇ.
ಹಾಂ, ಪುಣ್ಯಕ್ಷೇತ್ರ ಆಗಿದೆ.
ಸೊ ಅದ್ಭುತ.
ಈ ಮೈಸೂರಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರು ನಾವು ನೋಡೋಕೆ ಹೋಗ್ತೀವಿ, ಅಲ್ಲಿ ಕೂಡ ಇದೇ ರೀತಿ ರಶ್ ಇರುತ್ತೆ.
ಹ್ಞೂ
ಮುಂದಿನ ದಿನಮಾನಗಳಲ್ಲಿ ಇದು ಮೈಸೂರು ಥರನೇ ಫುಲ್ ಫೇಮಸ್ ಆಗುತ್ತೆ ಅಂತ ಅನ್ಸುತ್ತೆ.
ಪಕ್ಕ ಪಕ್ಕ ಆಗೋದ್ರಲ್ಲಿ ಸಂಶಯನೇ ಇಲ್ಲ.
ಚಾಮುಂಡಿ ಬೆಟ್ಟ ಥರನೇ ಫೇಮಸ್ ಆಗ್ಬೋದು ಗೌಡಗೆರೆ.
ಹೌದು.
ಎಲ್ಲ ಲಕ್ಷಣಗಳು ಕೂಡ ಇದೆ.
ಎಲ್ಲ ಕಡೆ ಕಾಯಿ,
ಎಲ್ಲ ಕಡೆ ಕಾಯಿ, ಎಲ್ಲ ಹರಕೆ ಕಾಯಿಗಳಿದು ಕಂಪ್ಲೀಟ್. ಇಲ್ಲಿರೋಂಥದ್ದು ಕೂಡ ಹರಕೆ ಕಾಯಿ ನೀವು ನೋಡ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ಕೃಷ್ಣ ಈ ಪೋರ್ಷನ್ ಆಮೇಲೆ ತೋರ್ಸೋಣ, ಈಗ ಹೇಳ್ಬಿಡೋಣ, ಎಕ್ಸ್ಪ್ಲೇನ್ ಮಾಡೋಣ ಇದ್ರ ಬಗ್ಗೆ.
ಇದು ಉಪ್ಪಿನ ರಾಶಿ ಏನಿದು? ಉಪ್ಪು ಹೌದಿಲ್ಲ ಇದು.
ಇದು ಏನು ಅಂತಂದ್ರೆ ನಾನಿಲ್ಲಿ ಕೇಳಿಸ್ಕೊಂಡಿದ್ದು, ಇದು ಉಪ್ಪಿನ ರಾಶಿ ಇದೆಯಲ್ಲ, ಈ ಉಪ್ಪಿನ ರಾಶಿ ಒಂದು ದೃಷ್ಟಿ ತೆಗೆಯೋದಂತೆ.
ಬಾ ಒಂದ್ಸರಿ ನೋಡ್ಕೊಳ್ಳೋಣ, ಅಲ್ಲಿಗೆ ಹೋಗೋಣ.
ಅದನ್ನ ಅಲ್ಲೇ ನಿಂತ್ಕೊಂಡು ಎಕ್ಸ್ಪ್ಲೇನ್ ಮಾಡೋದು ಚೆನ್ನಾಗಿರುತ್ತೆ.
ಏ ನಾನದು ಫಸ್ಟ್ ನೋಡಿದಾಗ ಇದೇನು ಮರ ಬೂದಿಗಿದೇನಾ ಅನ್ಕೊಂಡಿದ್ದೆ ನಾನು.
ಇಲ್ಲ ಇಲ್ಲ, ಉಪ್ಪಿನ ರಾಶಿ ಅದು, ಬೂದಿ ಅಲ್ಲ, ಅದು ಉಪ್ಪಿನ ರಾಶಿ. ಉಪ್ಪಿನ ರಾಶಿ ಇಲ್ಲಿ ಈ ನೋಡಿ ಬೆಲ್ಲ, ಕೃಷ್ಣ ಬೆಲ್ಲದ ಆರತಿನೂ ಕೂಡ ಮಾಡ್ತಾರೆ ನೋಡಿ, ಬೆಲ್ಲದ ಆರತಿ ಮಾಡ್ತಾರೆ. ಉಪ್ಪಿನ ರಾಶಿ ಯಾಕೆ ಅಂತ ಉಪ್ಪಿನ ರಾಶಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮೊದಲು. ಈ ಉಪ್ಪಿನ ರಾಶಿ ಯಾಕೆ ಇಲ್ಲಿ ಇದೆ ಅಂತಂದರೆ ದೃಷ್ಟಿ ಆಗಿರುವಂಥದ್ದು. ಅದೇ ರೀತಿ ಸಾಲ ಸಾಲ ಏನಿರುತ್ತಲ್ಲ, ಉಪ್ಪಿನ ರಾಶಿ ಇಲ್ಲಿ ಬಂದು ಉಪ್ಪಿನಿಂದ ಪೂಜೆ ಮಾಡಿದ್ರೆ, ಇಲ್ಲಿ ಉಪ್ಪಾಕಿ ಪೂಜೆ ಮಾಡಿದ್ರು ಅಂತಂದರೆ ಒಂದು ಸಾಲ ಬಗೆ ಇರುತ್ತಂತೆ, ಆಮೇಲೆ ಒಂದು ದೃಷ್ಟಿ ಪರಿಹಾರ ಆಗುತ್ತಂತೆ. ಸೊ ಹಂಗಾಗಿ ಆ ಉದ್ದೇಶ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನೀವು ನೋಡಿ ಉಪ್ಪಿನ ಪೂಜೆ ಮಾಡ್ತಾ ಇದ್ದಾರೆ, ಉಪ್ಪಲ್ಲಿ ಆರತಿಯನ್ನು ಮಾಡೋಂಥದ್ದು. ಅದೇ ರೀತಿ ಬೆಲ್ಲದ್ದು ಕೂಡ, ಬೆಲ್ಲದ್ದು ಅಂತಂದರೆ ಬೇರೆ ಬೇರೆ ಅವರು ಒಂದು ಮನಸ್ಸಿನ ಆಸೆ ಈಡೇರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಬೆಲ್ಲದಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಈ ಉಪ್ಪಿನ ರಾಶಿ ನನಗೂ ಕೂಡ ವಿಶೇಷವಾಗಿ ಕಾಣಿಸುತ್ತೆ. ಇದನ್ನೆಲ್ಲ ಎಲ್ಲಿ ನೀನು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ನೋಡಿದ್ಯಲ್ಲ ಈ ಥರ?
ಇಲ್ಲ, ನಾನು ಇಷ್ಟು ಉಪ್ಪಿನ ರಾಶಿ ಇದ್ರದ್ದು ಫಸ್ಟ್ ಟೈಮ್ ನೋಡ್ತಿರೋದು ಇದನ್ನ.
First time.
ಏ ಆಗಲೇ ಇಲ್ಲಿ ನಾನು ನೋಡಿದಾಗ ನಾನು ಇದನ್ನು ಉಪ್ಪು ಅನ್ಕೊಂಡಿಲ್ಲ. ಏನು
ಬೂದಿ ಅನ್ಕೊಂಡಿದ್ದೇನೆ. ಓಕೆ,
ಸೊ ಅಮ್ಮನ ಪಾದದ ಕೆಳಗಡೆನೇ ಇದ್ದೀವಿ.
ಹಾಂ, ಒಳ್ಳೇದಾಗತ್ತೆ,
ಎಲ್ಲರಿಗೂ ಒಳ್ಳೇದು ಮಾಡಮ್ಮ.
ಹಾಂ ಮೇಡಮ್ ಹೇಳಿ, ಗೌಡ್ಗೆರೆಗೆ ಬಂದಿದ್ದೀರಾ, ಇಲ್ಲಿ ತುಂಬ ನಂಬ್ತಾರೆ ಜನ, ನೀವು ಎಷ್ಟು ಎಷ್ಟನೇ ಸರಿ ಬಂದಿರೋ?
ಇದು ಮೂರನೇ ಸಲ ಬಂದಿದ್ದೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ, ಹಾಗಾಗಿ ಇಲ್ಲಿಗೆ ಬರ್ತಾ ಇದ್ದೀವಿ ನಾವು.
ಏನು ಹರಕೆ ಎಲ್ಲ ತೀರುತ್ತೆ ಅಂತಾರೆ ಇಲ್ಲಿ ಕಾಯಿ?
ಹರಕೆ ಅಲ್ಲ, ನಾವೇನು ನಿರ್ಮಲ ಮನಸ್ಸಿಂದ ಕೇಳ್ಕೊತೀವೋ ಸಂಕಲ್ಪ ಮಾಡಿಕೊಂಡು ತಾಯಿ ನೆರವೇರಿಸ್ತಾಳೆ, ಅದರಲ್ಲೇನೂ ಪ್ರಾಬ್ಲಮ್ ಇಲ್ಲ, ಖಂಡಿತ ನೆರವೇರಿಸ್ತಾಳೆ.
ನೀವು ಎಷ್ಟು ಎಷ್ಟನೇ ಸಲ?
ಜೊತೆಗೆ ಬಂದಿದ್ದೀರಾ?
ಜೊತೆಗೆ ಬಂದಿರೋದು ನಾವು.
ಸ್ಟೂಡೆಂಟಾ? ನೀವೇನು ಕೇಳ್ಕೊಂಡ್ರಿ ಬಂದು?
ಏನು ಎಲ್ಲ ಒಳ್ಳೇದಾಗ್ಲಿ.
ಓಕೆ.
ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳಿ.
ಎಲ್ಲ ಒಳ್ಳೇದಾಗಲಿ. ನೀವು ಫ್ಯಾಮಿಲಿ ಸಮೇತ ಬಂದಿದ್ದೀರಿ. ಒಂದೇ ವಾರದಲ್ಲಿ ಎರಡು ಎರಡನೇ ಸರಿ ಬಂದಿರೋ?
ಇಲ್ಲ ಇಲ್ಲ, ನಾನು ಮೂರು ತಿಂಗಳಲ್ಲಿ ಮೂರನೇ ಸಲ ಬಂದಿರೋದು.
ಮೂರು ತಿಂಗಳಲ್ಲಿ ಮೂರನೇ ಸರಿ.
ಸಲ ಇವ್ರ ಜೊತೆ ಬಂದಿದ್ದೀನಿ ಅಷ್ಟೇ ಇವಾಗ.
ಓಕೆ ಓಕೆ ಹಾಂ.
ನಾನು ನಮ್ಮ ಫ್ಯಾಮಿಲಿ, ಅವ್ರ ಜೊತೆ ನಮ್ಮ ಜೊತೆ ಫ್ರೆಂಡ್ ಅವರು.
ಓಕೆ.
ತುಂಬ ಒಳ್ಳೇದಾಗಿದೆ, ಮುಂದೆ ಒಳ್ಳೇದಾಗುತ್ತೆ ಅಂದ್ಕೊಂಡು ಬಂದಿದ್ದೀವಿ.
ಓಕೆ.
ಮೂರನೇ ಸತಿ.
ಮೂರು ಸರಿನೂ ಪಾಪ ಕರ್ಕೊಂಡು ಎಲ್ಲ ಒಳ್ಳೇದಾಗಿದೆ.
ಬಂದಿದ್ದೀವಿ. ಒಳ್ಳೇದಾಗಿದೆ.
ಚೆನ್ನಾಗಿದೆ. ಸೊ ಬೇಡ್ಕೊಂಡಿದ್ದೆಲ್ಲ ಈಡೇರುತ್ತೆ ಅನ್ನೋ ನಂಬಿಕೆ ಒಂದು.
ಸೊ ನನಗಂತೂ ಕೃಷ್ಣ, ಇದು ಔಟ್ ಆಫ್ ಔಟ್ ನೂರು ಮಾರ್ಕ್ಸಿಗೆ ಎಷ್ಟು ಮಾರ್ಕ್ಸ್ ಗೌಡಗೆರೆಗೆ?
ನೂರು ಕೊಡ್ಬೋದು, ಯಾಕಂದ್ರೆ ತಾಯಿ ಸನ್ನಿಧಾನ ಮತ್ತು ಕರ್ನಾಟಕದ ತಾಯಿ ಸನ್ನಿಧಾನ ಮತ್ತು ಇನ್ನೊಂದು ಆ, ಸಂಪೂರ್ಣ ಕರ್ನಾಟಕದ ಇತಿಹಾಸ.
ತಾಯಿ ಕಾಣಿಸ್ತಾಳೆ ನೋಡಲ್ಲಿ.
ಸೊ ಎಲ್ಲನೂ ಒಂದೇ ಸ್ಥಳದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ತುಂಬ ಅದ್ಭುತವಾದ ದೇವಸ್ಥಾನ. ಬನ್ನಿ, ಅಮ್ಮನ ಆಶೀರ್ವಾದ ತಗೊಳ್ಳಿ, ನೋಡ್ಕೊಂಡೋಗಿ. ಚೆನ್ನಾಗಿದೆ ಒಂದು ಸರಿ ದೇವಸ್ಥಾನ. ಸೊ ನಿಮ್ಗೇನು ಅನಿಸ್ತಣ್ಣ ಒಟ್ಟಾರೆಯಾಗಿ ಅಮ್ಮನ ನೋಡಿದ್ಮೇಲೆ?
ಆ, ಕೃಷ್ಣ, ನನಗೆ ಒಂದೇ ಒಂದು ಸಾಲಿಡ್ಡಾಗಿ ಅನ್ನಿಸ್ತಿರೋವಂಥದ್ದು, ಇಲ್ಲಿ ಬಂದಮೇಲೆ ಪಾಸಿಟಿವ್ ವೈಬ್ಸ್ ಇದೆ. ಮುಂದೆನೂ ಕೂಡ ವಿಸಿಟ್ ಕೊಡ್ತೀವಿ ಅಂತ ಅನ್ಸುತ್ತೆ ನಾವು. ಯಾಕಂತಂದರೆ ನಮಗೂ ಏನೋ ನಮ್ಮ ಆಸೆ, ಏನೋ ಜೀವನದಾಗ ಬೆಳಿಬೇಕು ಅನ್ನೋ ಆಸೆ ಇರುತ್ತೆ. ಅದು ವೀಕ್ಷಕರಿಗೂ ಕೂಡ ಬಿಟ್ಟಿದ್ದು. ಅವ್ರು ಮನಸ್ಸು ಮಾಡಿದ್ರು ಅಂದರೆ ಎಂಥವ್ರನ್ನ ಬೇಕಾದ್ರೂ ಬೆಳೆಸ್ತಾರೆ, ಉಳಿಸ್ತಾರೆ.
ಬೆಳೆಸ್ರಪ್ಪ.
<laughs> ಓಕೆ, ಕೊನೆಯದಾಗಿ ಮತ್ತೊಮ್ಮೆ ತಾಯಿ ಆಶೀರ್ವಾದ ಸಿಕ್ತು, ಎಲ್ಲ ನೋಡಿದ್ವಿ, ಎಲ್ಲ ಆ, ಪರಿಪೂರ್ಣವಾಗಿದೆ ಗೌಡಗೆರೆ. ಎಲ್ಲರೂ ಒಂದಿನ ಬಿಡುವು ಮಾಡಿಕೊಂಡು ಶುಕ್ರವಾರ, ವೀಕೆಂಡು, ಅಮಾವಾಸ್ಯೆ, ಯಾವ ಯಾವಾಗ ಬೇಕಾದ್ರೂ ನೀವು ಬರ್ಬೋದು. ತುಂಬ ತುಂಬ ಚೆನ್ನಾಗಿರುವಂಥ ದೇವಸ್ಥಾನ. ಬನ್ನಿ, ತಾಯಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ.